ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ? ಬಂಧುಗಳೇ, ಲೋಕಸಭಾ ಚುನಾವಣೆಗೆ ದಿನಗಣನೆ ಶುರುವಾಗಿದೆ. ಎಲ್ಲಾ ಪಕ್ಷಗಳು ಭರ್ಜರಿ ತಯಾರಿಯನ್ನು ಮಾಡಿಕೊಳ್ತಿದ್ದಾವೆ. ಆದರೆ ಅಭ್ಯರ್ಥಿಗಳ ಹೆಸರು ಘೋಷಣೆ ಆಗ್ತಾ ಇದ್ದ ಹಾಗೆ ಒಂದಷ್ಟು ಲೋಕಸಭಾ ಕ್ಷೇತ್ರಗಳಲ್ಲಿ ಬಂಡಾಯ, ಸಿಟ್ಟು, ಅಸಮಾಧಾನ ಹೊರಹಾಕ್ತಿದ್ದಾರೆ. ಕಾಂಗ್ರೆಸ್ ವಿಚಾರಕ್ಕೆ ಬರೋದಾದ್ರೆ ಕೋಲಾರದಲ್ಲಿ ಅಭ್ಯರ್ಥಿ ಘೋಷಣೆಗೂ ಮುನ್ನವೇ ಆ ಭಾಗದ ಶಾಸಕರು ಬಂಡಾಯದ ಬಾವುಟ ಹಾರಿಸಿದ್ದಾರೆ, ರಾಜೀನಾಮೆಯ ಬೆದರಿಕೆ ಒಡ್ತಿದ್ದಾರೆ. ಇನ್ನು ಬಾಗಲಕೋಟೆ ಸೇರಿದಂತೆ ಒಂದಷ್ಟು ಲೋಕಸಭಾ ಕ್ಷೇತ್ರಗಳಲ್ಲಿ ಟಿಕೆಟ್ ಮಿಸ್ ಆದಂತವರು ಪಕ್ಷದ ವಿರುದ್ಧ ತಮ್ಮ ಅಸಮಾಧಾನ ಹೊರಹಾಕ್ತಿದ್ದಾರೆ. ಆದರೆ ಅತಿ ಹೆಚ್ಚು ಬಂಡಾಯ ಅಥವಾ ಅಸಮಾಧಾನದ ಬೆಂಕಿಯಲ್ಲಿ ಬೇಯ್ತಿರುವಂತಹ ಪಕ್ಷ ಅಂದ್ರೆ ಅದು ಬಿಜೆಪಿ. ಕಾರಣ, ಬಿಜೆಪಿ ಈ ಬಾರಿ ಬಹಳ ದೊಡ್ಡ ಮಟ್ಟಿಗಿನ ಪ್ರಯೋಗಕ್ಕೆ ಮುಂದಾಯಿತು. ಪ್ರಮುಖವಾಗಿ ಕಟ್ಟರ್ ಹಿಂದುತ್ವವಾದಿಗಳಿಗೆ ಟಿಕೆಟ್ ಅನ್ನು ನಿರಾಕರಿಸಲಾಯಿತು. ಉದಾಹರಣೆಗೆ ಮೈಸೂರು ಕೊಡಗಿನಲ್ಲಿ Prathap Simha, ಉತ್ತರ ಕನ್ನಡದಲ್ಲಿ ananth kumar Hegde, ದಕ್ಷಿಣ ಕನ್ನಡದಲ್ಲಿ ನಳಿನ್ ಕುಮಾರ್ ಕಟೀಲ್, ಹಾಗೆ ಚಿಕ್ಕಮಗಳೂರು ಉಡುಪಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿದ್ದಂಥ ಸಿ ಟಿ ರವಿ, ಈ ರೀತಿಯಾಗಿ ಒಂದಷ್ಟು ಪ್ರಖರವಾದಂಥ ಹಿಂದುತ್ವ ಪ್ರತಿಪಾದಕರಿಗೆ ಟಿಕೆಟ್ ಅನ್ನು ನಿರಾಕರಿಸಲಾಯಿತು. ಅಷ್ಟು ಮಾತ್ರ ಅಲ್ಲ, ಇನ್ನೊಂದಷ್ಟು ಹಾಲಿ ಸಂಸದರಿಗೂ ಕೂಡ ಈ ಬಾರಿ ಟಿಕೆಟ್ ಮಿಸ್ ಆಯಿತು. ಅದರ ಬೆನ್ನಲ್ಲೇ ಒಂದಷ್ಟು ಲೋಕಸಭಾ ಕ್ಷೇತ್ರಗಳಲ್ಲಿ ಅಸಮಾಧಾನ ತೀವ್ರಗೊಂಡಿದೆ. ಉದಾಹರಣೆಗೆ ಹಾವೇರಿಯಲ್ಲಿ ಟಿಕೆಟ್ ಆಕಾಂಕ್ಷಿಯಾಗಿದ್ದಂಥ ಈಶ್ವರಪ್ಪನವರ ಮಗನಿಗೆ ಟಿಕೆಟ್ ಸಿಗಲಿಲ್ಲ. ಹೀಗಾಗಿ ಈಶ್ವರಪ್ಪನವರು ಬಿ ಎಸ್ ಯಡಿಯೂರಪ್ಪನವರಿಗೆ ಪಾಠ ಕಲಿಸ್ತೀನಿ ಅಂತ ಶಿವಮೊಗ್ಗದಲ್ಲಿ ಪಕ್ಷೇತರರಾಗಿ ಸ್ಪರ್ಧಿಸುವಂತ ಘೋಷಣೆ ಮಾಡಿದ್ದಾರೆ. ಯಾರ ಮನವೊಲಿಕೆಗೂ ಬಗ್ತಾ ಇಲ್ಲ, ಆದರೆ ಕೊನೆಯವರೆಗೆ ಸ್ಪರ್ಧಾ ಕಣದಲ್ಲಿರೋದು ಡೌಟು ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಅನ್ನಲ್ಲಿ ಅಲ್ಲಲ್ಲಿ ಸಣ್ಣ ಪುಟ್ಟ ಅಸಮಾಧಾನ ಇದೆ. ಒಂದಷ್ಟು ಮಂದಿ ಅಸಮಾಧಾನಿತರು ಸರಿಯಾಗಿದ್ದಾರೆ. ಉದಾಹರಣೆಗೆ ಮಾಧುಸ್ವಾಮಿಯವರು, ರೇಣುಕಾಚಾರ್ಯ ಇವರ ಮನವೊಲಿಸುವಲ್ಲಿ ಪಕ್ಷದ ಪ್ರಮುಖ ನಾಯಕರು ಯಶಸ್ವಿ ಆಗಿದ್ದಾರೆ. ಆದರೆ ಒಂದಷ್ಟು ಲೋಕಸಭಾ ಕ್ಷೇತ್ರದಲ್ಲಿ ಹಾಲಿ ಸಂಸದರಿಗೆ ಟಿಕೆಟ್ ಮಿಸ್ ಆದಂತ ಕಾರಣಕ್ಕಾಗಿ ಅವರು ಆಕ್ಟಿವ್ ಆಗಿ ಓಡಾಡ್ತಾ ಇಲ್ಲ. ಅದು ಈಗ ಯಾವ ಅಭ್ಯರ್ಥಿಯನ್ನ ಘೋಷಣೆ ಮಾಡಿದ್ದಾರೋ ಅವರಿಗೆ ದೊಡ್ಡ ತಲೆನೋವಾಗಿದೆ. ಇನ್ನು ಮೈಸೂರು ಕೊಡಗಿನಲ್ಲಿ Prathap Simha ಆರಂಭದಲ್ಲಿ ಅಸಮಾಧಾನ ಹೊರಹಾಕಿದ್ರು ಕೂಡ ತುಂಬಾ ಆಕ್ಟಿವ್ ಆಗಿ ಅಲ್ಲಿ ಕೆಲಸ ಮಾಡ್ತಿದ್ದಾರೆ, ಯದುವೀರ್ ಪರವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ಆದರೆ ದಕ್ಷಿಣ ಕನ್ನಡದಲ್ಲಿ ನಳಿನ್ ಕುಮಾರ್ ಕಟೀಲ್ ಆಕ್ಟಿವ್ ಆಗಿಲ್ಲ. ಅದಕ್ಕೂ ಮಿಗಿಲಾಗಿ ಇಡೀ ರಾಜ್ಯದ ಗಮನ ಸೆಳೆತಿರೋದು ಉತ್ತರ ಕನ್ನಡದ ananth Kumar Hegde. Ananth Kumar ಹೆಗಡೆಗೆ ಸಂಬಂಧಪಟ್ಟ ಹಾಗೆ ಇವತ್ತಿನ ಪ್ರಮುಖ ಬೆಳವಣಿಗೆ ಅಂದ್ರೆ ananth Kumar Hegde ಕ್ಷೇತ್ರದಲ್ಲಿ ಎಲ್ಲೂ ಕೂಡ ಕಾಣಿಸಿಕೊಳ್ತಾ ಇಲ್ಲ. ಒಂದು, ಅಲ್ಲಿಯ ಅಭ್ಯರ್ಥಿಯಾಗಿರುವಂತಹ Vishweshwar Hegde kageri ಮನೆಗೆ ಹೋದರೂ ಕೂಡ ಮನೆಯ ಗೇಟ್ ಅನ್ನ ಓಪನ್ ಮಾಡಿಲ್ಲ. ಅಷ್ಟು ಮಾತ್ರ ಅಲ್ಲ, ananth Kumar Hegde ಬಹಳ ಸ್ಪಷ್ಟವಾಗಿ ಹೇಳಿದ್ದಾರಂತೆ, ಮನೆಯ ಒಳಗಡೆ ಯಾರನ್ನು ಬಿಡೋದಕ್ಕೆ ಹೋಗಬೇಡಿ ಅಂತ. ಹಾಗಾದ್ರೆ ಏನಾಗ್ತಾ ಇದೆ ಅವ್ರಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರವನ್ನ ಗಮನಿಸ್ತಾ ಹೋಗೋಣ. ananth Kumar Hegde ಅಂದಾಗ ಸದಾಕಾಲ ರಾಜ್ಯದ ಗಮನವನ್ನ ಸೆಳೀತಾ ಇದ್ದಂಥವ್ರು, ಹೀಗಾಗಿ ಸಹಜವಾಗಿ ಕುತೂಹಲ ಇದ್ದೇ ಇರುತ್ತೆ ananth Kumar ಹೆಗಡೆಗೆ ಸಂಬಂಧಪಟ್ಟ ಹಾಗೆ ಏನ್ ಬೆಳವಣಿಗೆ ಆಗ್ತಿದೆ ಅಂತ.
ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸಾವಿರದ ಒಂಬೈನೂರ ತೊಂಬತ್ತ ಆರರಿಂದಲೂ ಕೂಡ ಉತ್ತರ ಕನ್ನಡದಲ್ಲಿ ಸಂಸದರಾಗಿ ಆಯ್ಕೆಯಾಗಿ ಬರ್ತಿದ್ದಾರೆ. ತೊಂಬತ್ತೊಂಬತ್ತು ಸೋಲು ಹೊರತಾಗಿ ಇನ್ನು ಕಳೆದ ಲೋಕಸಭಾ ಚುನಾವಣೆಯವರೆಗೂ ಕೂಡ ಸತತವಾಗಿ ಆರು ಬಾರಿ ಸಂಸದರಾಗಿದ್ದಂಥವರು, ಕೇಂದ್ರ ಸಚಿವರಾಗಿಯೂ ಕೂಡ ಕಾರ್ಯನಿರ್ವಹಿಸಿದಂಥವರು. ಕಟ್ಟರ ಹಿಂದುತ್ವವಾದಿ, ಒಂದಷ್ಟು ವಿವಾದಾತ್ಮಕ ಹೇಳಿಕೆಯ ಮೂಲಕವೇ ಆಗಾಗ ಎಡವಟ್ಟನ್ನ ಮಾಡಿಕೊಂಡಂಥವ್ರು. ಮಾತು ಮನೆ ಕೆಡಿಸ್ತು ಅನ್ನೋದಕ್ಕೆ ಅನಂತಕುಮಾರ್ ಹೆಗಡೆಯೇ ಬೆಸ್ಟ್ ಎಕ್ಸಾಂಪಲ್ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಈ ಹಿಂದೆ ಸಂವಿಧಾನದ ವಿಚಾರವನ್ನ ಪ್ರಸ್ತಾಪಿಸಿ ಸಚಿವ ಸ್ಥಾನವನ್ನ ಕಳ್ಕೊಂಡ್ರು. ಇದೀಗ ಚುನಾವಣೆ ಹತ್ರ ಬರ್ತಿದ್ದ ಹಾಗೆ ಮತ್ತೊಮ್ಮೆ ಸಂವಿಧಾನಕ್ಕೆ ಸಂಬಂಧಪಟ್ಟ ಹಾಗೆ ಹೇಳಿಕೆಯನ್ನ ಕೊಟ್ಟರು. ಸಂವಿಧಾನಕ್ಕೆ ಸಂಬಂಧಪಟ್ಟಂತ ಹೇಳಿಕೆಯಿಂದ ಟಿಕೆಟ್ ಮಿಸ್ ಆಯಿತು ಅನ್ನೋದು ಕೇವಲ ನೆಪ ಮಾತ್ರ. ಅದಕ್ಕೂ ಮುನ್ನವೇ ಅನಂತಕುಮಾರ್ ಹೆಗಡೆಗೆ ಟಿಕೆಟ್ ಮಿಸ್ ಆಗುವಂತ ಎಲ್ಲ ಸಾಧ್ಯತೆಯೂ ಕೂಡ ಇತ್ತು. ಕಾರಣ, ಕಳೆದ ಐದು ವರ್ಷದಲ್ಲಿ ಗೆದ್ದು ಹೋದ ನಂತರ ಒಂದಷ್ಟು ದಿನಗಳ ಕಾಲ ಅನಾರೋಗ್ಯ ಸಮಸ್ಯೆ, ಅದಾದ ಬಳಿಕ ಚೇತರಿಸಿಕೊಂಡ್ರೂ ಕೂಡ ಕ್ಷೇತ್ರದಲ್ಲಿ ಎಲ್ಲೂ ಕೂಡ ಕಾಣಿಸ್ಕೊಂಡಿರ್ಲಿಲ್ಲ, ಪಕ್ಷದ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿರ್ಲಿಲ್ಲ, ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಶಾಸಕರ ಪರವಾಗಿಯೂ ಕೂಡ ಕೆಲಸವನ್ನ ಮಾಡಿರಲಿಲ್ಲ, ಪ್ರಚಾರವನ್ನ ಮಾಡಿರಲಿಲ್ಲ, ಸ್ವತಃ Narendra modi ಅವರ ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗಿರ್ಲಿಲ್ಲ. ಹೀಗಾಗಿ ಉತ್ತರ ಕನ್ನಡ ಭಾಗದ ಮತದಾರರಿಗೂ ಕೂಡ ಒಂದು ರೀತಿಯಾದಂತಹ ಅಸಮಾಧಾನ, ಸಿಟ್ಟು ಇತ್ತು. ಕೇವಲ ಮಾತಾಡ್ತಾರೆ, ಹಿಂದುತ್ವದ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ ಹೊರತಾಗಿ ಅಭಿವೃದ್ಧಿ ವಿಚಾರದಲ್ಲಿ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ. ಹೀಗಿರುವಂತ ಸಂದರ್ಭದಲ್ಲಿ ಅನಂತ್ ಕುಮಾರ್ ಹೆಗಡೆ ಅಷ್ಟು ದಿನಗಳ ಕಾಲ ಆಕ್ಟಿವ್ ಆಗಿ ಇರದೇ ಇದ್ದಂಥವರು ಚುನಾವಣೆ ಹತ್ರ ಬರ್ತಾ ಇದ್ದ ಹಾಗೆ ದಿಢೀರ್ ಅಂತ ಹೇಳಿ ಎದ್ದು ಬಂದ್ಬಿಟ್ರು. ಅನಂತ್ ಕುಮಾರ್ ಹೆಗಡೆಗೆ ಬಹಳ ಚೆನ್ನಾಗಿ ಗೊತ್ತು ಮಾಧ್ಯಮದ ಗಮನ ಸೆಳೆಯೋದು ಹೇಗೆ ಅಂತ. ಒಂದಷ್ಟು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಬಿಟ್ರೆ ಒಂದಷ್ಟು ದಿನಗಳ ಕಾಲ ನಾನೇ ಚರ್ಚೆಯಲ್ಲಿರ್ತೀನಿ ಅನ್ನೋದು ಅನಂತ್ ಕುಮಾರ್ ಹೆಗಡೆಗೆ ಬಹಳ ಚೆನ್ನಾಗಿ ಗೊತ್ತಿತ್ತು. ಹೀಗಾಗಿ ಚುನಾವಣೆಗೆ ಕೆಲವು ದಿನಗಳು ಇರೋಕ್ಕೂ ಮುನ್ನ ದುತ್ತಂತ ಮಾಧ್ಯಮಗಳ ಮುಂದೆ ಕಾಣಿಸ್ಕೊಂಡಂತ ಅನಂತ್ ಕುಮಾರ್ ಹೆಗಡೆ ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನ ಬ್ಯಾಕ್ ಟು ಬ್ಯಾಕ್ ಕೊಡೋದಿಕ್ಕೆ ಶುರು ಮಾಡ್ಕೊಂಡ್ರು. Siddaramaiah ರನ್ನ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಳ್ಳೋಕೆ ಶುರು ಮಾಡ್ಕೊಂಡ್ರು. ಮಾಧ್ಯಮಗಳಲ್ಲೂ ಕೂಡ ನಿರಂತರವಾಗಿ ಒಂದಷ್ಟು ದಿನಗಳ ಕಾಲ ಅನಂತ್ ಕುಮಾರ್ ಹೆಗಡೆಯೇ ವಿಜೃಂಭಣೆ ಆಗೋದಿಕ್ಕೆ ಶುರುವಾಯಿತು. ಎಷ್ಟೋ ಜನರಿಗೆ ಅನಂತ್ ಕುಮಾರ್ ಹೆಗಡೆ ತುಂಬಾ ದಿನಗಳ ಕಾಲ ಕಾಣಿಸ್ಕೊಂಡಿರ್ಲಿಲ್ಲ ಅನ್ನೋದೇ ಮರ್ತು ಹೋಗಿಬಿಡ್ತು. ಅಷ್ಟರ ಮಟ್ಟಿಗೆ ಅನಂತ್ ಕುಮಾರ್ ಹೆಗಡೆ ಹೆಸರು ಇಡೀ ರಾಜ್ಯಾದ್ಯಂತ ಸದ್ದು ಮಾಡೋದಕ್ಕೆ ಶುರುವಾಯಿತು. ಸೋಷಿಯಲ್ ಮೀಡಿಯಾದಲ್ಲೂ ಅವರದ್ದೇ ಚರ್ಚೆ, ಎಲ್ಲ ಕಡೆಗಳಲ್ಲೂ ಕೂಡ ಅವರದ್ದೇ ಚರ್ಚೆ. ಅಷ್ಟು ಮಾತ್ರ ಅಲ್ಲ, ಅನಂತ್ ಕುಮಾರ್ ಹೆಗಡೆಯ ಟಿಕೆಟ್ ವಿಚಾರಕ್ಕೆ ಬಂದಾಗ ಸ್ವತಃ ಅವರೇ ಒಂದು ಸವಾಲ್ ಹಾಕಿಬಿಟ್ಟಿದ್ರು. ಯಾರಿಗೆ ದಮ್ಮಿದೆ ಬನ್ನಿ ಈ ಸೀಟಲ್ಲಿ ಕೂತ್ಕೊಳ್ಳಿ ಎನ್ನುವ ರೀತಿಯಲ್ಲಿ ಒಂದು ಸವಾಲನ್ನು ಹಾಕಿದ್ರು. ಅಂದ್ರೆ ನನ್ನನ್ನು ಬಿಟ್ಟರೆ ಇಲ್ಲಿ ಯಾರಿಗೂ ಟಿಕೆಟ್ ಕೊಡೋದಕ್ಕೆ ಸಾಧ್ಯ ಇಲ್ಲ, ಅಥವಾ ನನ್ನನ್ನು ಬಿಟ್ಟರೆ ಇಲ್ಲಿ ಯಾರು ಕೂಡ ಗೆಲುವನ್ನು ಸಾಧಿಸೋಕೆ ಸಾಧ್ಯ ಇಲ್ಲ ಎನ್ನುವಷ್ಟರ ಮಟ್ಟಿಗಿನ ಕಾನ್ಫಿಡೆನ್ಸ್ನಲ್ಲಿ ಅಂಥದ್ದೊಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿಬಿಟ್ರು. ಅನಂತ್ ಕುಮಾರ್ ಹೆಗಡೆಯು ಕೂಡ ಕೊನೆಯವರೆಗೂ ಒಂದು ನಿರೀಕ್ಷೆಯಲ್ಲಿದ್ರು, ಈ ಬಾರಿ ನನಗೆ ಮತ್ತೊಮ್ಮೆ ಟಿಕೆಟ್ ಸಿಗುತ್ತೆ, ನನ್ನ ಹೊರತಾಗಿ ಲೋಕಸಭಾ ಕ್ಷೇತ್ರದಲ್ಲಿ ಯಾರೂ ಕೂಡ ಇಲ್ಲ ಅಂತ. ಆದರೆ ಕೊನೆಯ ಕ್ಷಣದಲ್ಲಿ ಮಾಡಿದಂಥ ಒಂದಷ್ಟು ಪ್ರಯತ್ನ, ಮಾಧ್ಯಮಗಳ ಮುಂದೆ ಬಂದು ಪದೇ ಪದೇ ಹೇಳಿಕೆ ಕೊಟ್ಟಂತ ವಿಚಾರ ಯಾವುದು ಕೂಡ ಅನಂತ್ ಕುಮಾರ್ ಹೆಗಡೆಗೆ ವರ್ಕೌಟ್ ಆಗಲಿಲ್ಲ. ಕೊನೆಗೂ ಅವರಿಗೆ ಟಿಕೆಟ್ ಮಿಸ್ ಆಯಿತು. ಟಿಕೆಟ್ ಮಿಸ್ ಆಗುತ್ತೆ ಅನ್ನೋದು ಗೊತ್ತಾಗ್ತಿದ್ದ ಹಾಗೆ ಹೆಚ್ಚು ಕಡಿಮೆ ಒಂದು ವಾರದಿಂದ ಕ್ಷೇತ್ರದಿಂದಲೇ ನಾಪತ್ತೆ ಆಗಿಬಿಟ್ರು. ಎಲ್ಲೂ ಕೂಡ ಕಾಣಿಸ್ಕೊಳ್ತಾ ಇರಲಿಲ್ಲ ಅನಂತ್ ಕುಮಾರ್ ಹೆಗಡೆ. ಕೊನೆಗೂ ಕಾಗೇರಿ ಅವರಿಗೆ ಟಿಕೆಟ್ ಅನೌನ್ಸ್ ಆಯಿತು. ಅನಂತ್ ಕುಮಾರ್ ಹೆಗಡೆ ಒಂದು ಭಾವನಾತ್ಮಕವಾದಂಥ ಪತ್ರವನ್ನು ಬರೆದು ಸೈಲೆಂಟ್ ಆಗಿ ಬಿಟ್ರು. ಈಗ ಅನಂತ್ ಕುಮಾರ್ ಹೆಗಡೆ ಕತೆ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ರಾಜ್ಯ ರಾಜಕಾರಣಕ್ಕೆ ಬರುತ್ತ ಬರ್ತಾರೆ ಅಂತ ಒಂದಷ್ಟು ಚರ್ಚೆ ನಡೀತಿತ್ತು. ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಯಲ್ಲಾಪುರ ವಿಧಾನಸಭಾ ಕ್ಷೇತ್ರವನ್ನು ಅವರಿಗೆ ಆಫರ್ ಮಾಡಲಾಗಿತ್ತಂತೆ. ನೀವು ಕಮ್ ಬ್ಯಾಕ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಉತ್ತಮ ಭವಿಷ್ಯ ಇದೆ ಎನ್ನುವ ರೀತಿಯಲ್ಲಿ. ಆದ್ರೆ ananth kumar Hegde ಅದನ್ನ ನಿರಾಕರಿಸಿದ್ದಾರಂತೆ. ಯಲ್ಲಾಪುರ ಯಾಕಂದ್ರೆ ಶಿವರಾಮ್ ಹೆಬ್ಬಾರ್ ಹೆಚ್ಚು ಕಡಿಮೆ ಕಾಂಗ್ರೆಸ್ಗೆ ಹೋಗುವಂತ ಸಾಧ್ಯತೆ ಇದೆ. ಹೀಗಾಗಿ ಆ ಕ್ಷೇತ್ರವನ್ನ ಅವರಿಗೆ ಆಫರ್ ಮಾಡಲಾಗಿತ್ತು, ಅದನ್ನ ನಿರಾಕರಿಸಿದ್ದಾರಂತೆ. ಹೆಚ್ಚು ಕಡಿಮೆ ananth kumar Hegde ರಾಜಕೀಯ ಜೀವನ ಅಂತ್ಯ ಆದ ಹಾಗೆ ಕಾಣಿಸ್ತಾ ಇದೆ. ಇನ್ನು ಮುಂದೆ ರಾಜಕೀಯದಲ್ಲಿ ಆಕ್ಟಿವ್ ಆಗಿರುವಂತ ಸಾಧ್ಯತೆ ತೀರಾ ತೀರಾ ಅನುಮಾನ. ಹಿಂದೆ ananth kumar Hegde ಅಂಥದ್ದೊಂದು ಹೇಳಿಕೆಯನ್ನ ಕೊಡ್ತಾ ಇದ್ರು, ರಾಜಕೀಯ ಸಾಕು, ಇನ್ನು ಮುಂದೆ ನಾನು ಕಾಣಿಸ್ಕೊಳ್ಳೋದಿಲ್ಲ ಅಂತ ಹೇಳಿ. ಈಗ ಬಹುತೇಕ ರಾಜಕೀಯದಲ್ಲಿ ಮತ್ತೆ ಆಕ್ಟಿವ್ ಆಗುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ ಇದೆ. ಅದಕ್ಕೆ ತಕ್ಕ ಹಾಗೆ ಕ್ಷೇತ್ರದಲ್ಲಿ ಎಲ್ಲೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ. ಆದ್ರೆ ಇದೀಗ ಸಮಸ್ಯೆ ಆಗಿದ್ದು Vishweshwar Hegde kageri ಅವರಿಗೆ. ಕಾರಣ ananth kumar Hegde ಅಭಿವೃದ್ಧಿ ವಿಚಾರದಲ್ಲಿ ಎಷ್ಟೇ ನೆಗೆಟಿವ್ ಆಗಿ ಚರ್ಚೆ ಆದರೂ ಕೂಡ, ಬೇರೆ ಬೇರೆ ರೀತಿಯಲ್ಲಿ ಒಂದಷ್ಟು ಚರ್ಚೆ ಆದರೂ ಕೂಡ ಅವರು ತಮ್ಮದೇ ಆದಂಥ ಅಭಿಮಾನಿ ಬಳಗವನ್ನ ಹೊಂದಿದ್ದಾರೆ. ಒಂದಷ್ಟು ಕಟ್ಟರ್ ಅಭಿಮಾನಿಗಳು ಅಂತೀವಲ್ಲ, ಅಂಥವರು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಇದ್ದಾರೆ. ananth kumar Hegde kageri ಪರವಾಗಿ ಬಂದು ಪ್ರಚಾರ ಮಾಡಿದ್ರೆ ಅದು ಕಾಗೇರಿಗೆ ಪ್ಲಸ್ ಆಗುತ್ತೆ. ಇದು Vishweshwar Hegde kageri ಅವರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ಇವತ್ತು ಮನೆಯ ಬಳಿ ಹೋದ್ರು, ಆದ್ರೆ ananth kumar ಹೆಗಡೆಯಿಂದ ಯಾವುದೇ ಪ್ರತಿಕ್ರಿಯೆ ಸಿಕ್ಕಿಲ್ಲ. ಕಾದು ಕಾದು ಸುಸ್ತಾಗಿ ಕಾಗೇರಿ ವಾಪಸ್ ಬಂದಿದ್ದಾರೆ. ಜೊತೆಗೆ ananth kumar Hegde ಯಾವುದೇ ಬಿಜೆಪಿ ನಾಯಕರನ್ನು ಕೂಡ ಮುಖವನ್ನು ನೋಡ್ತಾ ಇಲ್ಲ. ಮನೆ ಒಳಗಡೆ ಯಾರನ್ನು ಬಿಡಬೇಡಿ ಎನ್ನುವ ರೀತಿಯಲ್ಲಿ ಸೂಚನೆಯನ್ನು ಕೊಟ್ಟಿದ್ದಾರಂತೆ. ಹೀಗಾಗಿ ಯಾರ್ಯಾರು ananth kumar Hegde ಭೇಟಿಗೆ ಹೋಗ್ತಿದ್ದಾರೋ ಎಲ್ಲ ಬಿಜೆಪಿ ನಾಯಕರು ಕೂಡ ನಿರಾಸೆಯಿಂದ ವಾಪಸ್ ಬರ್ತಿದ್ದಾರೆ. ಇದೀಗ ಬಿಜೆಪಿ ನಾಯಕರಿಗೂ ಆತಂಕ ಶುರುವಾಗ್ಬಿಟ್ಟಿದೆ, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ಕೈತಪ್ಪು ಹೋಗ್ಬಿಟ್ರೆ ಅಂತ. ಸ್ವತಃ ಕಾಗೇರಿ ಬಹಳ ಕಷ್ಟಪಟ್ಟು ಟಿಕೆಟ್ ಪಡೆದಿದ್ರು, ಅವರಿಗೂ ಕೂಡ ಆತಂಕ ಶುರುವಾಗಿದೆ, ಹೆಗಡೆ ಪ್ರಚಾರಕ್ಕೆ ಬರಲಿಲ್ಲ ಅಂದ್ರೆ ನನ್ನ ಕತೆ ಏನು ಅಂತ. ಇನ್ನು ಕಾಂಗ್ರೆಸ್ ನಮ್ಮದೇ ಗೆಲುವು ಅಂತ ಒಳಗೊಳಗೆ ನಗ್ತಿದ್ದಾರೆ. ಕಾದು ನೋಡೋಣ ananth kumar Hegde ಕೊನೆ ಕ್ಷಣದಲ್ಲಿ ಏನಾದರೂ ಅಖಾಡಕ್ಕೆ ಎಂಟ್ರಿ ಕೊಡ್ತಾರೆ, ಏನು ಕತೆ ಅಂತ. ಸದ್ಯಕ್ಕಂತೂ ananth kumar Hegde ರಾಜಕೀಯ ಭವಿಷ್ಯ ಅಂತ್ಯ ಆದ ಹಾಗೆ ಕಾಣಿಸ್ತಾ ಇದೆ. ನಿಮಗೆ ಅನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.